ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಈಗ ಪೋಷನ್ ಟ್ರ್ಯಾಕರಲ್ಲಿ ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಯಾವ ರೀತಿಯಾಗಿ ಬಂದಿರುತ್ತೆ ಮತ್ತು ನೋಡೋದು ಹೇಗೆ ಅಂತೇಳಿ ತಿಳಿಸ್ಕೊಡುತ್ತೇನೆ. ಮೊದಲನೇದಾಗಿ ನಾವು ಪೋಷನ್ ಟ್ರ್ಯಾಕರ್ ಓಪನ್ ಮಾಡಿದ ನಂತರ ಮೋರಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ಡ್ಯಾಶ್ಬೋರ್ಡು ಮತ್ತು ಮಂತ್ಲಿ ರಿಪೋರ್ಟ್, ಪ್ರೋಗ್ರೆಸ್ ರಿಪೋರ್ಟ್ ಅಂತಿದೆ, MPR click ಮಾಡಬೇಕು. Beneficiary, supplementary nutrition, pre school education, home visit, growth monitoring, nutritional supplement, ಈ ರೀತಿಯಾಗಿ ನಮಗೆ ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟಲ್ಲಿ MPRಲ್ಲಿದೆ. ಅದನ್ನ ಯಾವ ರೀತಿಯಾಗಿ ನೋಡೋದು ಮತ್ತು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಇಲ್ಲಿ ಡಾಟಾ ಅಂತಿದೆ ಅಲ್ವಾ, ಇಲ್ಲಿ ನಾವು ಕ್ಲಿಕ್ ಮಾಡಿದ್ರೆ ಜುಲೈ ಮಂತಲ್ಲಿ ಯಾವ್ಯಾವ ಮಕ್ಕಳು ಇದೆ, newly added yes, newly added no ಅಂದರೆ ಹೊಸದಾಗಿ ಯಾವುದು ಮಕ್ಕಳು ನಾವು ಎಂಟ್ರಿ ಮಾಡಿರ್ತೀವಿ, ಎಂಟ್ರಿ ಮಾಡಿಲ್ಲ ಎಂಬುದು ನಮಗೆ ಇದರಲ್ಲಿ ಮಂತ್ಲಿ ರಿಪೋರ್ಟಲ್ಲಿ ಸಿಗುತ್ತೆ. ನೀವು ಹೊಸದಾಗಿ ಎಂಟ್ರಿ ಮಾಡಿದ್ದಂದರೆ ಎಸ್ ಅಂತ ಬರುತ್ತೆ, ಸ್ಟೇಟಸ್ಸು ನ್ಯೂಲಿ ಆ್ಯಡೆಡು. ಮಿಕ್ಕಿದ್ವೆಲ್ಲ ಲಾಸ್ಟ್ ಮಂತಲ್ಲಿ ಇರೋದು ಅಥವಾ ನಿಮ್ಮಲ್ಲಿ ಇರೋದು ಅಂತ ಇಲ್ಲಿ ಮೈಗ್ರೇಟ್ ಕೊಟ್ಟಿರೋದು ಇದೆ, ನೀವು ಲಿಸ್ಟಲ್ಲಿ ನೋಡ್ಕೋಬೋದು ಇದನ್ನ ಮತ್ತು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇಲ್ಲಿ ಡೀಟೇಲ್ಸ್ ಆಗಿ ನಮ್ಗೆ 122 ಟೋಟಲ್ ಆ್ಯಕ್ಟಿವ್ ಬೆನಿಫಿಷರಿ, ಅಲ್ಲಿ ನ್ಯೂಲಿ ಆ್ಯಡೆಡ್ ರಿಜಿಸ್ಟರ್ಡ್ ಬೆನಿಫಿಷರಿ ಎಷ್ಟು 7, AWC migration ಇಲ್ಲ ಯಾವುದಿಲ್ಲ, inactive during the month inactive ಆಗಿರೋದು 4 ಇದೆ, ಡೆಡ್ ಯಾವುದಿಲ್ಲ, ಮೈಗ್ರೇಟ್ ಔಟಲ್ಲಿ 12 ಇದೆ. AWC migration ಅಂದರೆ ಬೇರೆ ಅಂಗನವಾಡಿ ಕೇಂದ್ರದಿಂದ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಮೈಗ್ರೇಷನ್ ಮಾಡ್ಕೊಂಡಿರೋದು. ಮೈಗ್ರೇಟ್ ಔಟ್ ಮಾಡಿರೋದ್ರಿಂದ ನಮ್ಮ ಅಂಗನವಾಡಿ ಕೇಂದ್ರದಿಂದ ತಾತ್ಕಾಲಿಕವಾಗಿ ಮೈಗ್ರೇಟ್ ಔಟ್ ಮಾಡಿರೋದು 12 ಇದೆ. ಅದರ ಡೀಟೇಲ್ಸ್ ಆಗಿ ನೋಡೋಣ. Pregnant women, lactating mother, 0 to 6 month childrens, 6 ತಿಂಗಳಿಂದ 3 ವರ್ಷದ್ದು, 3ರಿಂದ 6 ವರ್ಷದ ಮಕ್ಕಳದ್ದು, ಈ ರೀತಿಯಾಗಿ ನಮಗೆ ಮಾಹಿತಿ ಸಿಗುತ್ತೆ. ನೀವು ನೋಡ್ಕೋಬೋದು ಯಾವುದೆಲ್ಲ ಮೈಗ್ರೇಟ್ ಕೊಟ್ಟಿದ್ವಿ, ಯಾವ ಕ್ಯಾಟಗರಿಯಲ್ಲಿ ಮೈಗ್ರೇಟ್ ಕೊಟ್ಟಿದ್ದೀವಿ ಅಂತೇಳಿ. ಇಲ್ಲಿ ಲ್ಯಾಕ್ಟೇಟಿಂಗ್ ಮದರಲ್ಲಿ ಮೈಗ್ರೇಟ್ ಔಟ್ ಆಗಿದೆ, 0 to 6 ಮಂತಲ್ಲಿ ಮೈಗ್ರೇಟ್ ಮಾಡಿದ್ದೀರಾ, ಮತ್ತು 6 ತಿಂಗಳಿಂದ 3 ವರ್ಷದಲ್ಲಿ ಕೂಡ 10 ಮೈಗ್ರೇಟ್ ಮಾಡಿದ್ದೀರಾ, ಟೋಟಲ್ 12 ಇದೆ. ಅದೇ ರೀತಿಯಾಗಿ ಸಪ್ಲಿಮೆಂಟರಿ ನ್ಯೂಟ್ರಿಷನಲ್ಲಿ 116 total eligible beneficiary, beneficiary provided THR LCM for at last 25 days ಕೊಟ್ಟಿರೋದು ಮಾಹಿತಿ ಇದೆ. ಪ್ರೀ ಸ್ಕೂಲ್ ಎಜುಕೇಷನಲ್ಲಿ 32ರಲ್ಲಿ 23 20. ಇವು ನೀವು ಡಾಟಾ ಕೂಡ ನೋಡ್ಬೋದು ಎಷ್ಟು ಜನಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಸಪ್ಲಿಮೆಂಟರಿ ನ್ಯೂಟ್ರಿಷನಲ್ಲಿ ಈ ರೀತಿಯಾಗಿ ನಿಮಗೆ ಡಾಟಾ ಸಿಗುತ್ತೆ.
ಹೋಮ್ ವಿಸಿಟ್ ಕೂಡ ಕ್ಯಾಟಗರಿ ವೈಸ್ ಸಿಗುತ್ತೆ ನಿಮಗೆ. Home visit, pregnant women, lactating mother, 0 to 2 years ಮಕ್ಕಳಿಗೆ ನಾವು ಹೋಮ್ ವಿಸಿಟ್ ಮಾಡಬೇಕಾಗುತ್ತೆ. ಗ್ರೋತ್ ಮಾನಿಟರಿಂಗು, ಗ್ರೋತ್ ಮಾನಿಟರಿಂಗಲ್ಲಿ ನಮಗೆ ಸ್ಯಾಮು, ಮ್ಯಾಮು, ಮಾಡ್ರೇಟು, ಅಂಡ್ ಓಬೇಸು, ಓವರ್ ವೇಟು ಡೀಟೇಲ್ಸಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಮಗು ಯಾವ್ಯಾವ ಕೆಟಗರಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ನಮ್ಮದು ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟಲ್ಲಿ MPR ಅಂತ ಹೇಳ್ತೀವಿ. ನ್ಯೂಟ್ರಿಷನ್ ಸ್ಟೇಟಸ್ ಕೂಡ ಹಾಗೆ. ನೀವು ಇಲ್ಲಿ ಡೌನ್ಲೋಡ್ ಮಾಡೋದು, ಡೌನ್ಲೋಡ್ ಮಂತ್ಲಿ ರಿಪೋರ್ಟ್ ಇದೆ ಅಲ್ವಾ, ಇಲ್ಲಿ ಆರೋ ಮಾರ್ಕ್ ಕ್ಲಿಕ್ ಮಾಡಬೇಕು. ಫ್ಯಾಮಿಲಿ ಸರ್ವೆ ನಮ್ಮಲ್ಲಿ ಇನ್ನೂ ನಾವು ರಿಪೋರ್ಟ್ ಜನ್ರೇಟ್ ಆಗಿಲ್ಲ. Supplementary food stock, pre school education request ಕೊಡಬೇಕು, ರಿಕ್ವೆಸ್ಟೆಡ್ ಆಗುತ್ತೆ. ನೆಕ್ಸ್ಟು ಡೌನ್ಲೋಡ್ ಬರುತ್ತೆ, ಡೌನ್ಲೋಡ್ ಆಗಿರುತ್ತೆ. ಡೌನ್ಲೋಡ್ ನೀವು PDF ಬರುತ್ತೆ, ಅದನ್ನು ನೀವು ನೋಡ್ಕೋಬೋದು. ಹೋಮ್ ವಿಸಿಟು ರಿಕ್ವೆಸ್ಟೆಡ್ ಬಂದಾಗ ನೀವು ಮೇಲೆ ಬಂದುಬಿಟ್ಟು ರಿಫ್ರೆಶ್ ಮಾಡಬೇಕು. ರಿಫ್ರೆಶ್ ಮಾಡಿದ್ರೆ ನಮಗೆ ಡೌನ್ಲೋಡ್ಗೆ ಆಪ್ಷನ್ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಹೋಮ್ ವಿಸಿಟ್ನ PDF ಇದು ಮಾಡ್ಕೋಬೋದು ಮಂತ್ಲಿ ರಿಪೋರ್ಟಲ್ಲಿ. ಈ ರೀತಿಯಾಗಿ ಅಂಗನವಾಡಿ ಕಾರ್ಯಕರ್ತೆಯರು ಪೋಷಣ್ ಟ್ರ್ಯಾಕರಲ್ಲಿ MPR ಮಾಹಿತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಯಾವುದಾದ್ರು ಡೀಟೇಲ್ಸ್ ಆಗಿ ಯಾವ್ಯಾವ ಮಕ್ಕಳಿಗೆ ಏನೇನು ಕೊಟ್ಟಿದ್ದೀವಿ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.